ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಸ್ವಯಂ ರಾವಣನೇ ತನ್ನ ಸಕಲ ನಿಶಾಚರ ಬಲದೊಂದಿಗೆ ಯುದ್ಧಕ್ಕೆ ಬಂದಿರುವನು. ರಾವಣನು ರಥದಲ್ಲಿ ಕುಳಿತು ಯುದ್ಧ ಮಾಡುತ್ತಿದ್ದಾನೆ. ಆದರೆ ಶ್ರೀರಾಮಚಂದ್ರನು ಬರಿಗಾಲಿನಲ್ಲಿ ನೆಲದ ಮೇಲೆ ನಿಂತು ಯುದ್ಧ ಮಾಡುತ್ತಿದ್ದಾನೆ. ಆದರೆ ಗುಣಗಣಗಳಲ್ಲಿ ರಾಮಚಂದ್ರನಿಗೆ ರಾವಣನೊಂದು ಹೋಲಿಕೆಯೇ. ವಾನರರಿಗೆ ಎಲ್ಲೆಲ್ಲೂ ಜಯವೇ ದೊರೆಯುತ್ತಿದೆ. ಧರ್ಮಚಕ್ರವರ್ತಿಯಾದ ಶ್ರೀರಾಮಚಂದ್ರವಿನ ಶ್ರೀರಾಮಚಂದ್ರನ ಶ್ರೀರಾಮಚಂದ್ರ ಪ್ರಭುವಿನ ಕೃಪೆ ಅವರ ಮೇಲಿರುವಾಗ ಆ ವಾನರರಿಗೆ ಎಲ್ಲೆಲ್ಲೂ ಗೆಲುವೇ ದೊರೆಯುತ್ತಿದೆ. ತನ್ನ ಸೇನೆಯು ಛಲ ವಿಚಲವಾದುದನ್ನು ನೋಡಿ ದಶಕಂಠ ರಾವಣನು ತನ್ನ ಇಪ್ಪತ್ತು ತೋಳುಗಳಲ್ಲಿ ಹತ್ತು ಬಿಲ್ಲುಗಳನ್ನು ಹಿಡಿದು ರಥಾರೂಢನಾಗಿ ಗರ್ವದಿಂದ ಯುದ್ಧ ಭೂಮಿಯಿಂದ ಓಡುತ್ತಿದ್ದ ತನ್ನ ಸೈನ್ಯವನ್ನು ತಿರುಗಿ ರಣರಂಗಕ್ಕೆ ಬರಲು ಮರಳಿ ಮರಳಿ ಎಂದು ಕಿರುಚುತ್ತಾ ಮುಂದಕ್ಕೆ ಸಾಗಿದನು. ಅತ್ಯಂತ ಕ್ರುದ್ಧನಾದ ರಾವಣನು ಶತ್ರು ಸೇನೆಯತ್ತ ಓಡಿದನು. ಯುದ್ಧ ತತ್ಪರರಾದ ವಾನರರು ಹೂಂಕರಿಸುತ್ತಾ ಅವನ ಎದುರಿಗೆ ಬಂದರು. ಅವರು ತಮ್ಮ ಕೈಯಲ್ಲಿ ಹೆಮ್ಮರ, ಕಲ್ಲು ಬಂಡೆ, ಬೆಟ್ಟಗಳನ್ನು ಎತ್ತಿಕೊಂಡು ಒಮ್ಮೆಲೆ ಅವನ ಮೇಲೆ ಎಸೆದರು. ಪರ್ವತಗಳು ರಾವಣನ ವಜ್ರಕಾಯಕ್ಕೆ ತಗುಲುತ್ತಲೇ ಪುಡಿ ಪುಡಿಯಾಗುತ್ತಿದ್ದವು. ರೋಷ ಭೀಷಣನಾದ ರಣೋನ್ಮತ್ತ ರಾವಣ ತನ್ನ ರಥವನ್ನು ನಿಲ್ಲಿಸಿಕೊಂಡು ಕೊಂಚವೂ ಮಿಸುಕದೆ ಅಚಲವಾಗಿ ನಿಂತಿದ್ದನು. ಅವನಿಗೆ ಬೆಟ್ಟದಂತಹ ಸಿಟ್ಟು ಬಂತು. ಅವನು ಅತ್ತಿತ್ತ ಹರಿಹಾಯ್ದು ವಾನರ ಯೋಧರನ್ನು ಹೊಸಕೆ ಹಾಕತೊಡಗಿದನು. ಅನೇಕ ಕಪಿ ಕರಡಿಗಳು ಓ ಅಂಗದ, ಓ ಆಂಜನೇಯ, ಕಾಪಾಡು ಕಾಪಾಡು ಎಂದು ಕೂಗುತ್ತಾ ಓಡಿದವು. ರಘುವೀರ, ಓ ಪ್ರಭು, ರಕ್ಷಿಸು ರಕ್ಷಿಸು, ಈ ದುಷ್ಟನು ಯಮನಂತೆ ನಮ್ಮನ್ನು ಕಬಳಿಸುತ್ತಿದ್ದಾನೆ ಎಂದು ಆಕ್ರಂದನಗೈಯುತ್ತಾ ವಾನರರೆಲ್ಲರೂ ಓಡಿ ಹೋಗುತ್ತಿರುವುದನ್ನು ಕಂಡ ರಾವಣನು ತನ್ನ ಹತ್ತು ಬಿಲ್ಲುಗಳಿಗೂ ಬಾಣಗಳನ್ನು ಹೂಡಿದನು. ರಾವಣನು ಧನುಸ್ಸುಗಳಿಗೆ ಅನೇಕ ಬಾಣಗಳನ್ನು ಸಂಧಾನಗೈದು ಒಂದೇ ಬಾರಿಗೆ ಅವರ ಮೇಲೆ ಪ್ರಯೋಗಿಸಿದನು. ಅವು ಸರ್ಪ ಸಮೂಹದಂತೆ ಹಾರಿ ಹೋಗಿ ನಾಡುತ್ತಿದ್ದವು. ಭುವಿ, ಬಾನು, ದಿಶೆ ವಿದಿಶೆ ಎಲ್ಲೆಲ್ಲೂ ಅಂಬುಗಳು ತುಂಬಿ ಹೋಗುತ್ತಿದ್ದವು. ವಾನರ ಬಲ್ಲೂಕಗಳು ಎತ್ತ ಓಡಿಯಾವು. ತುಮುಲ ಕುತೂಹಲವು ಕೋಲಾಹಲ ಉಂಟಾಯಿತು. ಅವರು ಅತ್ಯಂತ ವ್ಯಾಕುಲಗೊಂಡು ಆರ್ತನಾದ ಮಾಡತೊಡಗಿದರು. ಓ ರಘುವೀರ, ಓ ಕರುಣಾ ಸಿಂಧು, ದೀನಬಂಧು, ಭಕ್ತರಕ್ಷಕ, ಆರ್ತ ಪರಾಯಣ, ಶ್ರೀಹರಿ ರಕ್ಷಿಸು ರಕ್ಷಿಸು ಎಂದು ಪ್ರಾರ್ಥಿಸಿದರು. ತನ್ನ ಸೇನೆಯು ಕಳವಳಗೊಂಡಿರುವುದನ್ನು ಕಂಡು ಲಕ್ಷ್ಮಣನು ಸೊಂಟಕ್ಕೆ ಬತ್ತಳಿಕೆ ಬಿಗಿದು ಧನುಸ್ಸನ್ನು ಕೈಗೆತ್ತಿಕೊಂಡು ಶ್ರೀರಾಮನ ಪದಗಳಿಗೆ ಅಡಮೊಟ್ಟು ಕ್ರುದ್ಧನಾಗಿ ರಣರಂಗಕ್ಕೆ ಹೊರಟನು. ಅವನು ರಾವಣನ ಬಳಿಗೆ ಹೋಗಿ ಇಂತೆಂದನು: ಎಲವೋ ದುರುಳ, ವಾನರ ಮುಲ್ಲೂಕಗಳನ್ನು ಏಕೆ ಕೊಲ್ಲುತ್ತಿರುವೆ? ನನ್ನೊಡನೆ ಹೋರಾಡು, ನಾನು ನಿನ್ನ ಪಾಲಿಗೆ ಕಾಲನಾಗಿದ್ದೇನೆ. ಆಗ ರಾವಣನು ಹೇಳುತ್ತಾನೆ, ಓಹೋ, ನನ್ನ ಪುತ್ರ ಹಂತಕನು, ನಾನು ನಿನ್ನನ್ನೇ ಹುಡುಕುತ್ತಿದ್ದೆ. ಇಂದು ನಿನ್ನನ್ನು ಕೊಂದು ನನ್ನ ಮನಸ್ಸಿಗೆ ಸಮಾಧಾನ ತಂದುಕೊಳ್ಳುವೆನು. ಬಳಿಕ ಅವನು ಲಕ್ಷ್ಮಣನ ಮೇಲೆ ಪ್ರಚಂಡ ಬಾಣಗಳನ್ನು ಎಸೆದನು. ಲಕ್ಷ್ಮಣನು ಅವೆಲ್ಲವನ್ನು ನುಚ್ಚು ನೂರಾಗಿಸಿದನು. ರಾವಣನು ಅಸಂಖ್ಯ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸಿದನು. ಲಕ್ಷ್ಮಣನು ಅವುಗಳನ್ನು ಎಳ್ಳುಗಳಂತೆ ಪುಡಿ ಪುಡಿ ಮಾಡಿಬಿಟ್ಟನು. ಅನಂತರ ತನ್ನ ಬಾಣಗಳನ್ನು ರಾವಣನ ಮೇಲೆ ಪ್ರಯೋಗಿಸಿದನು. ಅವನ ರಥವನ್ನು ಮುರಿದು ಸಾರಥಿಯನ್ನು ಕೊಂದು ಹಾಕಿದನು. ರಾವಣನ ದಶಶಿರಸ್ಸುಗಳಲ್ಲಿ ಶತಶತ ಬಾಣಗಳನ್ನು ನೆಟ್ಟನು. ಅವು ಬೆಟ್ಟದ ಕೋಡುಗಳಲ್ಲಿ ಸರ್ಪಗಳು ಹೊಕ್ಕಂತೆ ಅವನ ತಲೆಗಳಲ್ಲಿ ನೆಟ್ಟು ನಿಂತವು. ಅನಂತರ ನೂರು ಬಾಣಗಳನ್ನು ಅವನ ಎದೆಗೆ ಹೊಡೆದನು. ಆಗ ರಾವಣನು ಪ್ರಜ್ಞೆ ತಪ್ಪಿ ನೆಲಕ್ಕುರುಳಿದನು. ಮೂರ್ಛೆ ತಿಳಿದೆದ್ದು ಆ ಪ್ರಬಲ ರಾವಣನು ಮೇಲೆದ್ದು ಬ್ರಹ್ಮನಿಂದ ದತ್ತವಾದ ಶಕ್ತ್ಯಾಯುಧವನ್ನು ಲಕ್ಷ್ಮಣನ ಮೇಲೆ ಪ್ರಯೋಗಿಸಿದನು. ಆ ಬ್ರಹ್ಮದತ್ತವಾದ ಪ್ರಚಂಡ ಶಕ್ತ್ಯಾಯುಧವು ಲಕ್ಷ್ಮಣನ ಎದೆಗೆ ನಾಟಿತು. ವೀರನಾದ ಲಕ್ಷ್ಮಣನು ತತ್ತರಿಸಿ ನೆಲಕ್ಕುರುಳಿದನು. ಆಗ ರಾವಣನು ಅವನನ್ನು ಎತ್ತಿಕೊಂಡು ಹೋಗಲು ಪ್ರಯತ್ನಿಸಿದನು. ಆದರೆ ಲಕ್ಷ್ಮಣನ ಅತುಲನೀಯ ಬಲವು ಹಾಗೆಯೇ ಉಳಿಯಿತು. ಅವನ ಮುಂದೆ ರಾವಣನ ಬಲವೆಲ್ಲವೂ ವ್ಯರ್ಥವಾಯಿತು. ತನ್ನ ಹೆಡೆಯ ಮೇಲೆ ಇಡೀ ಬ್ರಹ್ಮಾಂಡವನ್ನು ಧೂಳಿನ ಕಣದಂತೆ ಇರಿಸಿಕೊಂಡಿರುವ ಶೇಷಾವತಾರನಾದ ಲಕ್ಷ್ಮಣನನ್ನು ಮೂಢ ರಾವಣನು ಎತ್ತಲೆಳೆಸಿದನು. ಅವನು ತ್ರಿಭುವನ ವಲ್ಲಭ ಲಕ್ಷ್ಮಣನ ಮಹಿಮೆಯನ್ನು ಏನು ತಾನೇ ಬಲ್ಲನು? ನೆಲದ ಮೇಲೆ ಬಿದ್ದಿರುವ ಲಕ್ಷ್ಮಣನನ್ನು ನೋಡಿದ ಬಳಿಕ ಪವನಪುತ್ರ ಹನುಮಂತನು ಕಠೋರ ವಚನಗಳನ್ನಾಡುತ್ತಾ ರಾವಣನತ್ತ ಧಾವಿಸಿದನು. ಮಾರುತಿಯು ಬರುತ್ತಲೇ ರಾವಣನು ಅವನ ಮೇಲೆ ಭಯಂಕರವಾದ ಮುಷ್ಟಿ ಪ್ರಹಾರ ಮಾಡಿದನು. ಹನುಮಂತನು ಮಂಡಿಯೂರಿ ಕುಕ್ಕರಿಸಿಬಿಟ್ಟ, ನೆಲಕ್ಕುರುಳಲಿಲ್ಲ. ಬಳಿಕ ಅವನು ಸುಧಾರಿಸಿಕೊಂಡು ರೋಷ ಭೀಷಣನಾಗಿ ಮೇಲೆದ್ದು ರಾವಣನಿಗೆ ಒಂದು ಭಯಂಕರ ಗುದ್ದು ಕೊಟ್ಟನು. ಅದರಿಂದ ಅವನು ವಜ್ರ ಪ್ರಹಾರದಿಂದ ಪರ್ವತವು ಉರುಳುವಂತೆ ರಾವಣನು ನೆಲಕ್ಕುರುಳಿದನು. ಮೂರ್ಛೆ ತಿಳಿದ ಮೇಲೆ ಅವನು ಎಚ್ಚರಗೊಂಡು ಆಂಜನೇಯನ ವಿಪುಲ ಬಲವನ್ನು ಪ್ರಶಂಸಿಸತೊಡಗಿದನು. ಆಗ ಹನುಮಂತನು, ಎಲೈ ಸುರದ್ರೋಹಿಯೇ, ನಾನು ಇಂತಹ ಏಟು ಕೊಟ್ಟರೂ ನೀನು ಇನ್ನೂ ಉಳಿದುಕೊಂಡೆಯಲ್ಲ. ನನಗೂ ನನ್ನ ಪೌರುಷಕ್ಕೂ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ. ಹೀಗೆ ಹೇಳುತ್ತಾ ಮಾರುತಿಯು ಲಕ್ಷ್ಮಣನನ್ನು ಎತ್ತಿಕೊಂಡು ಶ್ರೀ ರಘುನಾಥನ ಬಳಿಗೆ ಹೋದನು.
ರಾವಣನು ಇದನ್ನು ನೋಡಿ ಆಶ್ಚರ್ಯಚಕಿತನಾದನು. ಏಕೆಂದರೆ ರಾವಣನು ತನ್ನ ಇಪ್ಪತ್ತು ಭುಜಗಳಿಂದಲೂ ಲಕ್ಷ್ಮಣನನ್ನು ಎತ್ತಲು ಎತ್ತುವುದಿರಲಿ ಅಲುಗಾಡಿಸಲು ಅಸಮರ್ಥನಾಗಿದ್ದನು. ಆದರೆ ಆಂಜನೇಯನು ಅವನನ್ನು ಲೀಲಾಜಾಲವಾಗಿ ಎತ್ತಿಕೊಂಡು ಹೋಗುತ್ತಿರುವುದನ್ನು ನೋಡಿ ಅಚ್ಚರಿಗೊಂಡನು. ಅತ್ತ ಶ್ರೀ ರಘುನಾಥನು, ಸೋದರ, ನೀನು ಕಾಲವನ್ನೂ ಕೂಡ ಭಕ್ಷಿಸುವವನು, ಸುರಕ್ಷಕನಾಗಿರುವೆ ಎಂ ಸುರಕ್ಷಿತನಾಗಿರುವೆ ಎಂಬುದನ್ನು ನೆನೆ ಎಂದು ಹೇಳುತ್ತಲೇ ಕೃಪಾಳು ಲಕ್ಷ್ಮಣನು ಎದ್ದು ಕುಳಿತನು. ಆ ಕರಾಳ ಶಕ್ತಿಯು ಆಕಾಶಕ್ಕೆ ಹೊರಟು ಹೋಯಿತು. ಲಕ್ಷ್ಮಣನು ಮರಳಿ ಧನುಷ್ಪಾಣಿಯಾಗಿ ಓಡೋಡುತ್ತಾ ಶತ್ರುವನ್ನು ಎದುರಿಸಿದನು. ಲಕ್ಷ್ಮಣನು ಅತಿಶೀಘ್ರವಾಗಿ ರಾವಣನ ರಥವನ್ನು ಪುಡಿ ಪುಡಿಗೈದು ಸಾರಥಿಯನ್ನು ಕೊಂದು ರಾವಣನನ್ನು ವ್ಯಾಕುಲನನ್ನಾಗಿಸಿದನು. ನೂರು ಬಾಣಗಳಿಂದ ಅವನ ಹೃದಯವನ್ನು ಛಿದ್ರ ವಿಛಿದ್ರವನ್ನಾಗಿ ಮಾಡಿದನು. ಅದರಿಂದ ಅವರು ಅತಿ ವ್ಯಾ ಅವನು ಅತಿ ವ್ಯಾಕುಲನಾಗಿ ನೆಲಕ್ಕುರುಳಿದನು. ಅಷ್ಟರಲ್ಲಿ ಮತ್ತೊಬ್ಬ ಸಾರಥಿಯು ರಾವಣನನ್ನು ರಥದೊಳಗೆ ಹಾಕಿಕೊಂಡು ತಡಮಾಡದೆ ಲಂಕೆಗೆ ಕೊಂಡು ಹೋದನು. ಪ್ರತಾಪ ಪುಂಜನಾದ ರಾಮಾನುಜನು ಅಂದರೆ ಲಕ್ಷ್ಮಣನು ಮರಳಿ ಬಂದು ಶ್ರೀರಾಮಚಂದ್ರನ ಚರಣಗಳಲ್ಲಿ ಹಣೆ ಚಾಚಿದನು. ಅತ್ತ ಲಂಕೆಯಲ್ಲಿ ರಾವಣನು ಮೂರ್ಛೆಯಿಂದ ಮೇಲೆದ್ದು ಒಂದು ಅಭಿಚಾರಿಕ ಯಜ್ಞವನ್ನು ಮಾಡತೊಡಗಿದನು. ಆ ಅಜ್ಞಾನಿ ಶಠನಿಗೆ ರಾಮನನ್ನು ವಿರೋಧಿಸಿ ಜಯಗಳಿಸಬೇಕೆಂಬ ಹಠ. ಯಜ್ಞದ ವಿಚಿತ್ರ ಹೊಗೆಯನ್ನು ಕಂಡ ವಿಭೀಷಣನು ಕೂಡಲೇ ಹೋಗಿ ಶ್ರೀರಾಮನಲ್ಲಿ ವಿನಂತಿಸಿಕೊಂಡನು. ಪ್ರಭು, ರಾವಣನು ಒಂದು ಯಜ್ಞ ಮಾಡುತ್ತಿದ್ದಾನೆ. ಅದೇನಾದರೂ ಸಿದ್ಧಿಸಿದರೆ ಆ ನಿರ್ಭಾಗ್ಯನು ಸಹಜವಾಗಿ ಸಾಯಲಾರನು. ಸ್ವಾಮಿ, ಕೂಡಲೇ ವಾನರ ಯೋಧರನ್ನು ಕಳಿಸಿರಿ. ಅವರು ಹೋಗಿ ಆ ಯಜ್ಞವನ್ನು ಧ್ವಂಸಗೊಳಿಸಿದಾಗ ದಶಾನನನು ಮರಳಿ ಯುದ್ಧಕ್ಕೆ ಬರುತ್ತಾನೆ. ಮರುದಿನ ಬೆಳಗಾಗುತ್ತಲೇ ಪ್ರಭುವು ತನ್ನ ವಾನರ ವೀರರನ್ನು ಯಜ್ಞ ಭಂಗಕ್ಕಾಗಿ ಕಳುಹಿಸಿಕೊಟ್ಟನು. ಹನುಮಂತ, ಅಂಗದಾದಿ ಪ್ರಧಾನ ವೀರರು ಅತ್ತ ಧಾವಿಸಿದರು. ಅವರೆಲ್ಲರೂ ಲೀಲಾಜಾಲವಾಗಿ ನೆಗೆಯುತ್ತಾ ಲಂಕೆಯನ್ನು ಪ್ರವೇಶಿಸಿ ನಿರ್ಭಯರಾಗಿ ರಾವಣನ ಅರಮನೆಯನ್ನು ಹೊಕ್ಕರು. ಅವನು ಯಜ್ಞ ಮಾಡುತ್ತಿರುವುದನ್ನು ಕಂಡು ವಾನರರೆಲ್ಲರೂ ಕ್ರೋಧಗೊಂಡು ಹಲ್ಕಿರಿದು ಕೇಳಿದರು, ಎಲವೋ ನಾಚಿಕೆಗೆಟ್ಟವನೇ, ರಣಭೂಮಿಗೆ ಬೆನ್ನು ತೋರಿ ಓಡಿಬಂದು ಇಲ್ಲಿ ಭಗಧ್ಯಾನ ಮಾಡುತ್ತಿರುವೆಯಲ್ಲ. ಹೀಗೆ ಹೇಳಿ ಅಂಗದನು ಅವನನ್ನು ಕಾಲಿಂದ ಒದ್ದು ಬಿಟ್ಟನು, ಮುಷ್ಟಿಯಿಂದ ತಿವಿದನು. ಆದರೆ ರಾವಣನು ಇವರ ಕಡೆ ಕಣ್ಣು ತೆರೆದು ನೋಡಲಿಲ್ಲ. ಆ ದುಷ್ಟನ ಮನಸ್ಸು ಸ್ವಾರ್ಥದಲ್ಲಿ ಮುಳುಗಿತ್ತು. ರಾವಣನು ಇನ್ನೂ ಕಣ್ಣು ಮುಚ್ಚಿಕೊಂಡೇ ಇರುವಾಗ ವಾನರರೆಲ್ಲರೂ ಕುಪಿತರಾಗಿ ಅವನನ್ನು ಹಲ್ಲುಗಳಿಂದ ಕಚ್ಚತೊಡಗಿದರು, ಒದೆಯತೊಡಗಿದರು. ಅಂತಃಪುರದ ಸ್ತ್ರೀಯರ ಹೆಡೆಮುರಿ ಹಿಡಿದೆಳೆದು ಹೊರಕ್ಕೆ ಎಳೆದು ತಂದರು.
ಅವರು ದೀನರಾಗಿ, ಆ ಅಂತಃಪುರದ ಸ್ತ್ರೀಯರು ದೀನರಾಗಿ ಆರ್ತನಾದ ಮಾಡುತ್ತಿದ್ದರು. ಆಗ ರಾವಣನು ಕೃತಾಂತನಂತೆ ಕ್ರುದ್ಧನಾಗಿ ಮೇಲೆದ್ದು ವಾನರರ ಕಾಲು ಹಿಡಿದುಕೊಂಡು ರಪ ರಪನೆ ನೆಲಕ್ಕೆ ಅಪ್ಪಳಿಸಿದನು. ಈ ನಡುವೆ ಕಪಿವೀರರು ಯಜ್ಞವನ್ನು ಧ್ವಂಸ ಮಾಡಿದರು. ಅದನ್ನು ಕಂಡ ರಾವಣನ ಧೈರ್ಯ ಸಡಿಲಿಸಿತು. ಅಧ್ವರ ಧ್ವಂಸ ಮಾಡಿ, ಅಂದರೆ ಯಜ್ಞವನ್ನು ಧ್ವಂಸ ಮಾಡಿ ಎಲ್ಲ ವಾನರ ಕೋವಿದರು ಶ್ರೀ ರಘುನಾಥನ ಬಳಿಗೆ ಹೋದರು. ಆಗ ರಾವಣನು ಜೀವದ ಹಂಗನ್ನು ತೊರೆದು ರೋಷ ಭೀಷಣನಾಗಿ ಹೊರಕ್ಕೆ ಬಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.